So hello guys, welcome back to Cars ಕನ್ನಡದಲ್ಲಿ. ಸೊ ಇವತ್ತಿನ ವೀಡಿಯೋ ಆ್ಯಕ್ಚುಲಿ ಸುಮಾರು ಲೇಟ್ ಬರ್ತಾ ಇದೆ ನಮ್ಮ ಚಾನಲಲ್ಲಿ, ಬಟ್ ಇನ್ನು ಮುಂದೆ ಕಂಟಿನ್ಯೂಸ್ ವೀಡಿಯೋಸ್ ಬರ್ತಾ ಇರುತ್ತೆ. ಸೊ ಇವತ್ತಿನ ವೀಡಿಯೋ ತುಂಬ ಇಂಪಾರ್ಟೆಂಟ್ ಆಗಿದೆ ಒಂದು ಸೇಫ್ಟಿ ಪರ್ಪಸ್ ಮೇಲೆ. ಸೊ ಇವಾಗ ನೀವು ಎಲ್ಲ ಕಡೆ ಡ್ರೈವ್ ಮಾಡ್ತಾ ಇರ್ತೀರಾ, ಸೊ ನಿಮ್ಮ ಸೇಫ್ಟಿ ಆ್ಯಕ್ಚುಲಿ ನೀವೇ ನೋಡ್ಕೊಳ್ಬೇಕು. ಯಾಕಂದರೆ ನೀವೇ ನೋಡ್ಕೊಳ್ಬೇಕಂತ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಈ ವಿಡಿಯೋ ನೀವು ಫಸ್ಟ್ ಕರೆಕ್ಟಾಗಿ ನೋಡ್ಕೊಳ್ಳಿ.
मत रोको, मत रोको, चल जाओ आप, मत रोको।
ಅವರು ಏನ್ ಮಾಡ್ದ ನಿಮ್ಗೆ ಗೊತ್ತಾ?
ಏನು ಏನು?
ಏನ್ ಮಾಡ್ದ ನಿಮ್ಗೆ ಗೊತ್ತಾ?
ಏನ್ ಮಾಡಿದ್ರು?
ಕೆರೆಗೆ ಹೋಗ್ಬಿಡ್ತಾ ಇದ್ರು ನಾವು.
को कॉल करो पुलिस।
सर, आप मत उतरना ना।
पुलिस को कॉल करो।
पुलिस स्टेशन चलो, पुलिस स्टेशन, पुलिस स्टेशन चलो।
विंडो मत।
पुलिस स्टेशन चलो।
पुलिस स्टेशन, हाँ, पुलिस स्टेशन चलो।
पुलिस को कॉल करो, पुलिस को कॉल करो जल्दी।
कॉल करो यार।
पुलिस को कॉल, 100 डायल करो, 100 डायल करो, 100 डायल करो। कुछ नहीं होता, डायल करो यार, कुछ नहीं होता, डायल करो। वो लोग
फक।
पुलिस को कॉल करो कोई।
अरे बाप।
गाड़ी नीचे ही है।
Oh shit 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 sir.
My God.
Sir, अभी पुलिस स्टेशन आप कॉल करो यार। उनको मत आने के लिए दिल ऐसे धड़क रही है मेरी।
ನಮಸ್ತೆ, ಬೆಂಗಳೂರು ನಗರ ಪೊಲೀಸ್ ನಮ್ಮ 112 ಪೊಲೀಸ್ ಸೇವೆಗೆ 1 ಒತ್ತಿ. Press 1 for police help. ಸಂಚಾರ ಸೇವೆಗೆ.
ಸೊ ಈ ವಿಡಿಯೋದಲ್ಲಿ ನೋಡಿದಾಗೆ ನೀವು ಕೆಲವು ಸ್ಕೂಟಿ ರೈಡರ್ಸ್ ಇದ್ದಾರೆ, ಅವರು ಒಂದು ಕಾರ್ ಮೇಲೆ ಅಟ್ಯಾಕ್ ಮಾಡ್ತಾ ಇದ್ದಾರೆ. ಸೊ ಮೈನ್ ಏನಂದ್ರೆ ರೀಸನ್ ಏನು ಕರೆಕ್ಟಾಗಿ ಗೊತ್ತಿಲ್ಲ, ಬಟ್ ಇವರು ಒಳಗೆ ಕೂತವರೆಲ್ಲ ಇದ್ದಾರಲ್ಲ, ಸೊ ಕಾರಲ್ಲಿ ಇರುವಂಥ ಫ್ಯಾಮಿಲಿ ಅವರೆಲ್ಲ ಸ್ಟೇಷನಿಗೆ, ಪೊಲೀಸ್ ಸ್ಟೇಷನಿಗೆ ಹೋಗುವಂತ ಹೇಳ್ತಾ ಇದ್ದಾರೆ. ಸೊ ಈ ಒಂದು ಮಾತು ಕೇಳಿದರೆ ಅನ್ಸುತ್ತೆ ಇವ್ರದ್ದೇನು ಅಷ್ಟೇನು ತಪ್ಪಿರಲ್ಲ, ಒಂದು ಸಣ್ಣ ಪುಟ್ಟ ಏನೋ ಇರುತ್ತೆ, ಆ ವಿಷಯನ ಸ್ಕೂಟಿ ಅವರು ದೊಡ್ಡದು ಆ್ಯಕ್ಚುಲಿ ಎಲ್ಲ ಕಡೆ ಆಗ್ತಾ ಇರೋದು. ಸೊ ಇದರಿಂದ ನೀವು ಹೇಗೆ ಸೇಫಾಗಿರ್ಬೇಕಂದ್ರೆ ಫಸ್ಟು ನಿಮ್ಮ ಕಾರಲ್ಲಿ ಡ್ಯಾಶ್ ಕ್ಯಾಮ್ ಇರಬೇಕು. ಆ್ಯಕ್ಚುಲಿ ಪ್ರತಿಯೊಬ್ಬರು ಕಾರ್ ತೊಗೊಳೋತಿಗೆ ಒಂದು ಡ್ಯಾಶ್ ಕ್ಯಾಮ್ ಹಾಕ್ಸ್ಕೊಳ್ಳಿ, ಯಾಕಂದರೆ ಇದು ಹೆಚ್ಚಿನ ಕಡೆಯಲ್ಲಿ ಆಗ್ತಾಯಿದೆ. ನೀವು ಬೇರೆ ಸ್ಟೇಟಲ್ಲಿದ್ದು ಮತ್ತೊಂದು ಸ್ಟೇಟಿಗೆ, ಒಂದು ಹತ್ತಿರದಲ್ಲಿರುವಂಥ ಸ್ಟೇಟಿಗೆ ನೀವೆಲ್ಲರೂ ಕಾರ್ ತಗೊಂಡು ಹೋದರೆ, ಅಥವಾ ಈಗ ಸ್ಟೇಟ್ ಬಿಡಿ, ಈಗ ಕೆಲವು ಡಿಸ್ಟಿಕಲ್ಲೇ ಬೇರೆ ಡಿಸ್ಟಿಕ್ ಕಾರನ್ನು ನೋಡಿದರೆ ಆಗಲ್ಲ, ವೆಹಿಕಲ್ಸನ್ನೆಲ್ಲ ನೋಡಿದರೆ ಆಗಲ್ಲ. ಸೊ ಅಲ್ಲಿನ ಲೋಕಲ್ಸು ಸ್ವಲ್ಪ ನಿಮಗೆ ಪ್ರಾಬ್ಲಮ್ಸನ್ನು ಕ್ರಿಯೇಟ್ ಮಾಡ್ತಾರೆ. ಸೊ ಒಂದು ನೀವು ಡ್ಯಾಶ್ ಕ್ಯಾಮ್ ಇದ್ದರೆ ನಿಮ್ಮ ಸೇಫ್ಟಿ ಆ್ಯಕ್ಚುಲಿ ನೀವು ನೋಡ್ಕೊಳ್ಬೋದು. ಆ ಡ್ಯಾಶ್ ಕ್ಯಾಮಿಂದ ಕೆಲವರು ಹೆದರ್ತಾರೆ, ರೆಕಾರ್ಡ್ ಆಗ್ತಾ ಇದೆ ಅಂತ ಆ ವಿಷಯದಲ್ಲಿ. ಆ್ಯಂಡ್ ಇನ್ನೊಂದು ಏನಂದರೆ, ಈ ಕಾರಲ್ಲಿ ನೀವು ಇವಾಗ ನೋಡ್ತಾ ಇದ್ದೀರಲ್ಲ, ಅವರು ಸುಮಾರು ಹೊತ್ತಿಂದ ನಿಂತ್ಕೊಂಡಿದ್ದಾರೆ. ಸೊ ಹೊರಗಿದ್ದವ್ರು ಏನೋ ಬೈತಾ ಇದ್ದಾರೆ, ಇವ್ರು ಒಳಗೆ ಕೂತವ್ರು ಪೊಲೀಸಿಗೆ ಕಾಲ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಸೊ ಅದರ ಮಿಡ್ಲಲ್ಲಿ ಕೆಲವ್ರು ಬಂದು ಕಾರಿದು ವಿಂಡೋಸಿಗೆಲ್ಲ ಹೊಡಿತಾರೆ. ಆ ಸೌಂಡ್ ನೀವು ಒಂದ್ಸಲ ಪುನಃ ಕೇಳ್ಬೋದು.
Police station, police station चलो।
विंडो मत।
पुलिस स्टेशन चलो।
Police station. हाँ, पुलिस स्टेशन चलो।
पुलिस।
ಸೊ ಇದು ಆದಮೇಲೆ ಕಾರ್ ಓನರ್ ಏನು ಮಾಡ್ತಾರೆ, ಈ ಒಳಗೆ ಕೂತವ್ರ ಸೇಫ್ಟಿಗೋಸ್ಕರ ಮತ್ತು ಅವ್ರ ಸೇಫ್ಟಿಗೋಸ್ಕರ ಕಾರನ್ನು ಮುಂದಿರೋ ಸ್ಕೂಟಿ ಮೇಲೆ ಸೀದಾ ಹತ್ಸ್ಕೊಂಡು ಹೋಗ್ತಾ ಇರ್ತಾರೆ. ಸೊ ಇದು ಆ್ಯಕ್ಚುಲಿ ಕೆಲವ್ರು ಹೇಳ್ತಾರೆ ಇದು ಹೀಗೆ ಮಾಡಬಾರ್ದಿತ್ತು, ಬಟ್ ಇವ್ರ ಸೇಫ್ಟಿಯಿಂದ ಇವ್ರು ನೋಡೋದಾದರೆ ಇದು ಆ್ಯಕ್ಚುಲಿ ಇವ್ರು ಮಾಡಿರೋದು ಕರೆಕ್ಟು. ಸೊ ಸ್ಕೂಟಿ ಗಾಡಿ ಅಡಿಯೇ ಸಿಕ್ಕಾಕೊಳ್ಬಿಡುತ್ತೆ, ವಾಪಸ್ ಮುಂದೋಗಿ ರಿವರ್ಸ್ ತೊಗೊಂಡು ಅವ್ರ ಸ್ಕೂಟಿಯನ್ನು ಹಾರಿಸ್ಕೊಂಡು ಹೋಗ್ತಾರೆ. ಬಟ್ ಅದರಲ್ಲೂ ಅವ್ರು ಸ್ಟೇಷನಿಗೆ ಹೋಗುವ ಅಂತ ಹೇಳ್ತಾರೆ, ಎಸ್ಕೇಪ್ ಆಗುವಂಥ ಆ ಟೈಪ್ ಏನೂ ಅವ್ರು ಮಾತಾಡಲ್ಲ. ಸೊ ಅದೆಲ್ಲ ಕರೆಕ್ಟ್ ರೆಕಾರ್ಡ್ ಆಗಿರುತ್ತೆ, ಅದು ಅವ್ರು ಪೊಲೀಸ್ ಹತ್ರ ತೋರಿಸ್ಬೋದು. ಅದು ಒಂದು ವಿಷಯ ಆಯಿತು. ಇವಾಗ ಮತ್ತೊಂದು ವಿಷಯ ಏನಂದರೆ, ನಾನು ಫಸ್ಟ್ ನಿಮ್ಗೆ ಹೇಳಿದೆ ಅಲ್ಲ, ನಿಮ್ಮ ಸೇಫ್ಟಿ ನಿಮ್ಮದೇ ಕೈಯಲ್ಲಿದೆ. ಯಾಕಂದರೆ ಪೊಲೀಸರಿಗೆ ಕಾಲ್ ಮಾಡಿದರೆ ಇವಾಗ ಏನೂ ಆಗ್ತಾಯಿಲ್ಲ ಗುರು. ಯಾಕಂದರೆ ಈ ವಿಡಿಯೋದಲ್ಲಿ ನೀವು ನೋಡ್ಬೋದು, ಒಳಗೆ ಕೂತಂಥ ಫ್ಯಾಮಿಲಿ ಪೊಲೀಸರಿಗೆ ಕಾಲ್ ಮಾಡ್ತಾರೆ. 100 ಮತ್ತು 112 ಆ ನಂಬರ್ ಇರುತ್ತೆ, ಅವ್ರು ಹೇಳ್ತಾ ಇದ್ದಾರೆ ಅದರಲ್ಲಿ. ಸೊ ಅದರಲ್ಲಿ ಡೈರೆಕ್ಟ್ ಅವರು ಕಾಲ್ ಮಾಡ್ತಾರೆ. ಆ್ಯಂಡ್ ಕಾಲು ಸೀದಾ ನಿಯರೆಸ್ಟ್ ಪೊಲೀಸ್ ಸ್ಟೇಷನಿಗೆ ಹೋಗೋ ಬದಲು ಒಂದು ಯಾವುದೋ ಕಸ್ಟಮರ್ ಕೇರ್ ಅದಕ್ಕೆಲ್ಲ ಹೋಗಿ ಲ್ಯಾಂಗ್ವೇಜ್ ಸೆಲೆಕ್ಟ್ ಮಾಡಲಿಕ್ಕೆ 1 ಒತ್ತಿ, ನೀವು ಲೊಕೇಶನ್ ಸೆಲೆಕ್ಟ್ ಮಾಡಲಿಕ್ಕೆ 2 ಒತ್ತಿ, ಅದನ್ನೆಲ್ಲ ಅವ್ರು ಕ್ಲಿಕ್ ಮಾಡುವ ಒಳಗಡೆ ಅಟ್ಯಾಕ್ ಆಗಿರುತ್ತೆ ಗುರು. ಸೊ ಈ ನಂಬರನ್ನು ಆ್ಯಕ್ಚುಲಿ ಕೊಟ್ಟಿದ್ದಾರಲ್ಲ, ಸೊ ಇದು ಡೈರೆಕ್ಟ್ ನಾವು ಕಾಲ್ ಮಾಡಿದರೂ ಮಿನಿಮಮ್ ಏನಂದರೂ ಒಂದು 2 to 3 minutes ಬೇಕು ಇದೆಲ್ಲ ಮುಂದಿರುವಂಥ ಪ್ರೊಸೀಜರ್. 1 ಕ್ಲಿಕ್ ಮಾಡಿ, 2 ಕ್ಲಿಕ್ ಮಾಡಿ ಅಂತ ಹೇಳುವವರೆಗೆ. ಅದರಲ್ಲಿ ನೀವು ವೀಡಿಯೋದಲ್ಲಿ ಕ್ಲಿಯರಾಗಿ ನೋಡ್ಬೋದು, ಅವ್ರಿಗೆ ಕಾಲ್ ಮಾಡ್ತಾರೆ ಫಸ್ಟ್ ಪೊಲೀಸಿಗೆ. ಅದರಲ್ಲೂ ಆ್ಯಕ್ಚುಲಿ ಹಿಂದವ್ರನ್ನ ಹಿಂದ್ಗಡೆ ಚೇಸ್ ಮಾಡ್ಕೊಂಡು ಬರ್ತಾ ಇದ್ದಾರೆ, ಅವ್ರು ಮುಂದೆ ಎಸ್ಕೇಪ್ ಆಗಿ, ಎಸ್ಕೇಪ್ ಅಲ್ಲ, ಅವ್ರ ಸೇಫ್ಟಿಗೋಸ್ಕರ ಅವ್ರು ಮುಂದೆ ಹೋಗ್ತಾ ಇದ್ದಾರೆ. ಸೊ ಮೈನ್ ರೀಸನ್ ಇನ್ನೂ ಸಿಕ್ಕಲಿಲ್ಲ. ಆ್ಯಕ್ಚುಲಿ ಇದು ವೀಡಿಯೋ ಎಲ್ಲ ಕಡೆ ವೈರಲ್ ಆಗ್ತಾ ಇದೆ, ಯೂಟ್ಯೂಬು, ಫೇಸ್ಬುಕ್ಕು, ಇನ್ಸ್ಟಾಗ್ರಾಮ್ ಎಲ್ಲ ಕಡೆ. ಸೊ ಅದರಲ್ಲಿ ಅವರು ಸೀದಾ ಕಾಲ್ ಮಾಡ್ತಾರೆ, ರಿಂಗ್ ಹೋಗುತ್ತೆ. ರಿಂಗ್ ಹೋದ್ಮೇಲೆ ನಿಮ್ಮ ಲ್ಯಾಂಗ್ವೇಜ್ ಸೆಲೆಕ್ಟ್ ಮಾಡಿಯೋ ಏನೋ, ಒನ್ ಕ್ಲಿಕ್ ಮಾಡಿ, 2 ಕ್ಲಿಕ್ ಮಾಡಿ ಅಂತ ಫಸ್ಟ್ ಕಸ್ಟಮರ್ ಕೇರ್ ಅವರೇ ಏನೋ ಎಲ್ಲ ಹೇಳ್ತಾ ಇದ್ದಾರೆ. ಸೊ ಆ ಒಂದು ರೀಸನಿಗೋಸ್ಕರ ನೀವೇ ನಿಮ್ಮ ಸೇಫ್ಟಿಯನ್ನು ನೋಡ್ಕೊಳ್ಬೇಕು. ಪೊಲೀಸರಿಗೆಲ್ಲ ನಂಬ್ಕೊಂಡು ಕೂತ್ರೆ ಹೀಗೆ ಆಗೋದು ಗುರು. ಇವಾಗ ನೀವು ನೋಡಿದ್ರಲ್ಲ ಈ ವಿಡಿಯೋದಲ್ಲಿ, 1 ಕ್ಲಿಕ್ ಮಾಡಿ, 2 ಕ್ಲಿಕ್ ಮಾಡಿ ಅನ್ನೋವರೆಗೆ ಅಲ್ಲಿ ಹತ್ರ ಹಿಂದ್ಗಡೆ ಇದ್ದವರು 1 2 ನಮ್ಮ ಮೇಲೆ ಕ್ಲಿಕ್ ಮಾಡಿ ಬಿಡ್ತಾರೆ. ಸೊ ಡ್ಯಾಶ್ ಕ್ಯಾಮ್ ಒಂದು ಇಟ್ಕೊಳ್ಳಿ ನಿಮ್ಮ ಕಾರಲ್ಲಿ, ನಾನು ಹೇಳೋದು ಒಂದೇ, ಅದೊಂದು ತುಂಬ ಸೇಫ್ಟಿ ಆಗಿರುತ್ತೆ ನಿಮ್ಮ ಕಾರಿಗೆ. ಮತ್ತು ನಿಮಗೂ ಕೂಡ ಏನಾದರೂ ಇಶ್ಯೂ ಆದರೆ ನೀವು ಅದನ್ನು ಸೀದಾ ವೀಡಿಯೋ ಅವ್ರಿಗೆ ತೋರಿಸಿ, ಅಥವಾ ವೀಡಿಯೋ ನೋಡಿ, ಕ್ಯಾಮರಾ ನೋಡಿ ಆಲ್ಮೋಸ್ಟ್ ಹೆಚ್ಚಿನ ಜನರು ಗಲಾಟೆಗೆಲ್ಲ ಬರಲ್ಲ. ಸೊ ನಿಮ್ಮ ಸೇಫ್ಟಿಯನ್ನು ನೀವೇ ನೋಡ್ಕೊಳ್ಬೇಕು. Thank you for watching this video.